ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಕರ್ನಾಟಕದ ಸಾಮಾಜಿಕ ಮತ್ತು ರಾಜಕೀಯ ವಾತಾವರಣ ದಿನದ ದಿನಕ್ಕೆ ಹದಗೆಡ್ತಾ ಇದೆ. ಸಮಾಜದಲ್ಲಿ ಸೌಹಾರ್ದತೆ ಅನ್ನುವುದು ಮರೆಯಾಗ್ತಾ ಇದೆ. ಒಡೆಯುವ ರಾಜಕಾರಣ ನಡೀತಾ ಇದೆ. ಧರ್ಮ ರಾಜಕಾರಣಕ್ಕೆ ಬಳಕೆಯಾಗ್ತಾ ಇದೆ. ಅತಿ ಹೆಚ್ಚು ಮತಗಳನ್ನು ಸಂಗ್ರಹಿಸುವುದಕ್ಕಾಗಿ ಧರ್ಮವನ್ನು ಯಾವ ರೀತಿ ಬಳಸಿಕೊಳ್ಳಬೇಕು ಅನ್ನುವುದರಲ್ಲಿ ಬಹುತೇಕ ರಾಜಕಾರಣಿಗಳು ನಿರತರಾಗಿದ್ದಾರೆ. ಸೊ ಈ ಸಂದರ್ಭದಲ್ಲಿ ಇನ್ನೊಂದು ಬೆಳವಣಿಗೆ ಆಗ್ತಾ ಇದೆ. ದಿನದಿಂದ ದಿನಕ್ಕೆ ಮಠಾಧಿಪ ಮಠಾಧಿಪತಿಗಳು ರಾಜಕೀಯ ಆಸಕ್ತಿಯನ್ನು ಹೆಚ್ಚು ಹೆಚ್ಚಾಗಿ ಪ್ರದರ್ಶಿಸ್ತಾ ಇದ್ದಾರೆ. ಅದರ ಜೊತೆಗೆ ರಾಜಕಾರಣವನ್ನು ನಿಯಂತ್ರಿಸುವ ಹಂತಕ್ಕೆ ಮಠಾಧಿಪತಿಗಳು ಬಂದಿದ್ದಾರೆ. ಹಾಗೆಯೇ ಕೆಲವು ರಾಜಕಾರಣಿಗಳು, ರೇ ನಾನು ಮೋಸ್ಟ್ ಮುಂದಿನ ಚುನಾವಣೆಗೆ ನಿಂತ್ಕೊತೀನಿ, ಗೆಲ್ಲಬೇಕು, ಯೋಗಿ ಆದಿತ್ಯನಾಥ್ ನಮ್ಮ ಮಾದರಿ ಅನ್ನೋ ಹಂತಕ್ಕೆ ಬಂದು ತಲುಪಿಟ್ಟಿದೆ ನೋಡಿ ಇದು. ಅದರ ಜೊತೆ ಕಳೆದ ಕೆಲವು ದಿನಗಳಿಂದ ನೀವು ಈ ಸ್ವಾಮೀಜಿಗಳ ಮಠಾಧಿಪತಿಗಳ ಬಿಹೇವಿಯರನ್ನು ತಾವು ಗಮನಿಸ್ತಾ ಬನ್ನಿ. ಇವರು ಸಮಾಜಕ್ಕೆ ಬಹುದೊಡ್ಡ ಅಪಾಯವನ್ನು ತಂದೊಡ್ಡಬಲ್ಲವರು ಅಂತ ಅನಿಸುತ್ತೆ. ಈ ನಡುವೆಯೂ ಕೂಡ ಕೆಲವು ಒಳ್ಳೆಯ ಸ್ವಾಮಿಗಳಿದ್ದಾರೆ, ಇಲ್ಲ ಅಂತ ಏನು ನಾನು ಹೇಳ್ತಾ ಇಲ್ಲ. ಆದರೆ ಬಹುತೇಕ ಮಠಾಧಿಪತಿಗಳು ಅವರ ರಾಜಕೀಯ ಆಕಾಂಕ್ಷೆ ಜೊತೆಗೆ ಸಮಾಜ ಒಡೆಯುವ ಕೆಲಸಕ್ಕೆ ಅವರು ಕೈ ಹಾಕಿದ್ದಾರೆ ಅಂತ ಅನಿಸುತ್ತೆ. ಇವನು ತಗೊಳ್ಳಿ, ಆ ಕಾಳಿಸ್ವಾಮಿ ಅಂತ ಒಬ್ಬರು, ಅವನೆಲ್ಲೋ ತಿಪ್ಟೂರಿನಲ್ಲಿ ಅರಸೀಕೆರೆಯಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದವರು ಇದ್ದಕ್ಕಿದ್ದ ಹಾಗೆ ಕಾವಿ ಧರಿಸಿ ಬಂದುಬಿಟ್ಟು ಅವನು ನಡೆಸುತ್ತಿರುವ ಕೃತ್ಯಗಳೇನಿವೆ ಕಾಳಿಸ್ವಾಮಿದು ಅಪಾಯಕಾರಿಯಾದದ್ದು, it's a too dangerous. ಆ ಕೆಲಸದಲ್ಲಿ ನಿರತನಾಗಿದ್ದಾನೆ. ಎಲ್ಲೋ ಕೋಳಿ ಕೊಯ್ತಾನೆ, ಬರ್ತಾನೆ, ಇನ್ನೆಲ್ಲೋ ಮಾಡ್ತಾನೆ, ಜಟ್ಕ ಅಂತಾನೆ, ಸ್ಟೇಟ್ಮೆಂಟ್ ಕೊಡ್ತಾನೆ, ಮಾಧ್ಯಮಗಳಲ್ಲಿ ಅವನಿಗೆ ಪ್ರಚಾರ ಕಾಳಿಸ್ವಾಮಿಗೆ. ಸೊ ಈ ಕಾಳಿಸ್ವಾಮಿ ಅಂಥವರ ಈ ಬಿಹೇವಿಯರನ್ನು ನಿಯಂತ್ರಿಸುವ ವ್ಯವಸ್ಥೆ ಇಲ್ಲಿ ಇಲ್ಲ. ಇನ್ನೊಂದು ತಾವು ಗಮನಿಸಿ, ಈ ಸ್ವಾಮೀಜಿಗಳು ಈಗ ರಾಜ ರಾಜಕಾರಣಿಗಳ ಮನೆಗೆ ಹೋಗಿ ಭೇಟಿ ಕೊಟ್ಬಿಟ್ಟು ಬರುವ ಒಂದು ಸ್ಥಿತಿ ಪ್ರಾರಂಭ ಆಗಿದೆ. ಯಡಿಯೂರಪ್ಪನವರು ಜೈಲಿಗೆ ಹೋದಾಗ ಬಂದು ಪಾಪ ಟೌನ್ ಹಾಲ್ ಎದುರುಗಡೆ ಪ್ರತಿಭಟನೆ ಮಾಡಿದ್ರು, ಹಾಳ ಹೋಗಲಿ ಏನೋ ಮಾಡಿದ್ರು, ತಮ್ಮ ಜಾತಿಯವನು ಜೈಲಿಗೆ ಹೋಗ್ಬಿಟ್ಟ ಅಂತೇಳಿ ಪ್ರತಿಭಟನೆ ಮಾಡಿದಂಥ ಮಹಾನ್ ಸ್ವಾಮಿಗಳು. ಯಾವ ಸೀಮೆ ಮಠಾಧೀಶರುಗಳು. ಸರಿ, ಈಗ ಮೊನ್ನೆ ಮೊನ್ನೆ ನೋಡಿ ಇಬ್ಬರು ರಾಜಕಾರಣಿಗಳ ಮನೆಗೆ ಹೋದರು. ಈಶ್ವರಪ್ಪ ಪ್ರಕರಣ ಇದೆ, ಅವನ ಮೇಲೆ ಕೇಸು ದಾಖಲಾಗಿದೆ. ಮಠಾಧಿಪತಿಗಳ ದೊಂಡೆ ಈಶ್ವರಪ್ಪನವ್ರ ಮನೆಗೆ ಭೇಟಿ ಕೊಟ್ಬಿಟ್ಟು ಸಮಾಧಾನ ಹೇಳಿಬಿಟ್ಟು ನೀವು ಹೆದರಬೇಡಿ ಅಂತ ಹೇಳ್ಬಿಟ್ಟು ಬರ್ತಿದ್ದಾರಂತೆ. ನಿರ್ದೇನ್ರಿ ಇದು ಕತೆಗಳು. ನಿನ್ನೆ ತಾನೇ ಆ ಉಡುಪಿ ಪೇಜಾವರದ ಸ್ವಾಮಿ ಅವರು ಹೋದ್ರಂತೆ.
ಬಂದರು. ಸೊ ಇನ್ನೊಬ್ಬರು ಸ್ವಾಮಿಗಳು ಡಿ ಕೆ ಶಿವಕುಮಾರ್ ಮನೆಗೆ ಹೋಗ್ಬಿಟ್ಟು ಪಾದಪೂಜೆ ಮಾಡಿಸ್ಕೊಬಂದರು. ಈ ರಾಜಕೀಯ ಮೋಹ ಈ ಸ್ವಾಮಿಗಳಲ್ಲಿ ಆವರಿಸ್ತಾ ಇದೆ. ಯೂಸ್ವಲಿ ಸ್ವಾಮಿಗಳೇನಿದ್ದಾರೆ ಅವರು ಎಲ್ಲ ಭಾವನೆಗಳಿಂದ ಹೊರಗಡೆ ಇರಬೇಕು ಅವರು, ಅಲ್ವಾ? ನಮಗೆ ನೈತಿಕತೆಯನ್ನು ಬೋಧಿಸಬೇಕು, ಬದುಕನ್ನು ಹೇಗೆ ನಿರ್ವಹಿಸಬೇಕು ಅಂತ ಹೇಳ್ಬೇಕು ಅಲ್ವಾ? ರಾಜಕಾರಣಿಗಳಿಗೂ ಆ ರೀ ಮತ್ತೆ ಆದರೆ ಇವರೆಲ್ಲ ರಾಜಕಾರಣಿಗಳ ಬಾಲಂಗೋಚಿಗಳಾಗ್ಬಿಟ್ಟಿವೆ. ರಾಜಕಾರಣಿಗಳ ಪಾದವನ್ನು ಇವರೇ ತೊಳೆಯೋ ಹಂತಕ್ಕೆ ಹೋಗ್ಬಿಟ್ಟಿದ್ದಾರೆ ಬಹುತೇಕ ಮಠಾಧೀಶರುಗಳು. ಈ ರೀತಿ ಸಾಧು ಸಂತರು ಅಂತ ಹೇಳಿಕೊಂಡವರು ಇಷ್ಟು ನೈತಿಕವಾಗಿ ಕುಸಿದ ಉದಾಹರಣೆ ನಮ್ಮ ರಾಜಕೀಯ. ಸೊ ರಾಜಕಾರಣಿಗಳ ಬಾಲಂಗೋಚಿಗಳಾಗಿ ಅವರ ಸೇವೆಗೆ ಈ ಮಠಾಧೀಶರುಗಳು ನಿಲ್ತಾರಲ್ಲ, ಏನು ಹೇಳೋಣ ಅವ್ರಿಗೆ? ಅದಕ್ಕಿದ್ದಾಗೆ ಈ ನಾಯಿ ಕೊಡೆಗಳಂತೆ ಮಠಾಧೀಶರು, ಅವ್ರು ಯಾರೋ ಸಿದ್ಧಲಿಂಗ ಸ್ವಾಮಿ ಅಂತೆ, ಅವ್ನು ಶ್ರೀರಾಮ್ ಸೇನೆ ಮುಖ್ಯಸ್ಥನಂತೆ, ಅವನು ಸಂತನ ಕೆಲಸ, ಸಾಧು ಕೆಲಸ, ಮಠಾಧಿ ಕೆಲಸ ಮಾಡ್ತಾನೋ ಅಥವಾ ದ್ವೇಷ ಬಿತ್ತುವ ಕೆಲಸವನ್ನು ಮಾಡ್ತಾನೋ, ಇಂಥ ಸ್ವಾಮಿಗಳು ಹುಟ್ಟುಬಿಟ್ಟಿದ್ದಾರೆ. ಸೊ ಈ ಪಟ್ಟಕ್ಕೆ ಬರುವಾಗ ಇವರು ಯಾವ ಈ ಒಂದು ಮಠದ ಮುಖ್ಯಸ್ಥ ಅಂತ ಆಗಬೇಕಾದ್ರೆ ಅಲ್ಲಿ ಕೆಲವು ನೀತಿ ನಿಯಮಗಳಿವೆ. ಆ ನೀತಿ ನಿಯಮಗಳನ್ನು ಇವರು ಪಾಲಿಸ್ತಿದ್ದಾರೆ ಅನ್ನೋದು ಭಾಳ ಮುಖ್ಯವಾದ ಪ್ರಶ್ನೆ. ಅಂದರೆ ನೀವು ಸಮಾಜದ ಮಾರ್ಗದರ್ಶಕರಾಗಿರಬೇಕೇ ಹೊರತು ಸ ಸಮಾಜವನ್ನು ಧ್ವಂಸಗೊಳಿಸುವ ಕೆಲಸದಲ್ಲಿ ನಿರತರಾಗಬಾರದು. ಸ್ವಾಮೀಜಿಗಳು ಸಮಾಜವನ್ನು ಉಳಿಸುವ ಕೆಲಸ ಇರಬೇಕು. ನಿಮಗೆ ಸಮಾಜ ಅಂದರೆ ಏನು? ನೀವು ಹಿಂದೂ ಧರ್ಮದ ಬಗ್ಗೆ ಏನು ತಿಳ್ಕೊಂಡಿದ್ದೀರಿ? ನೀವು ಲಿಂಗಾಯತ ಮಠಾಧೀಶರುಗಳು ಅಂತೀರಿ, ನೀವು ಬಸವಣ್ಣನನ್ನು ಓದಿದ್ದೀರಿ ಕನಿಷ್ಠ? ಬಸವಣ್ಣ ಏನು ಹೇಳಿದ್ರು ಅನ್ನೋ ಅರಿವಿದೆಯಾ ನಿಮಗೆ? ಬಸವಣ್ಣ ಯಾರ ಹತ್ರ ಹೋರಾಟ ಮಾಡ್ತಾ ಇದ್ದ? ಸಮಾಜವನ್ನು ಬದಲಾವಣೆಯ ಕನಸನ್ನು ಬಸವಣ್ಣ ಹ್ಯಾಕೆ ಕಂಡ ಅನ್ನೋದಾದ್ರೂ ಅರಿವಿದೆಯಾ ನಿಮಗೆ? ಬಸವಣ್ಣನ ತತ್ವ ಸಿದ್ಧಾಂತಗಳಿಗೆ ವಿರುದ್ಧವಾಗಿ ನೀವು ನಡ್ಕೋತೀರಿ. ಉಳಿದ ಕೆಲವು ಸ್ವಾಮಿಗಳು ಹಿಂದೂ ಧರ್ಮದ ಮೂಲ ತತ್ವ ಏನಿದೆ, ಮೂಲ ಹಿಂದೂ ಧರ್ಮ ಏನು ಹೇಳುತ್ತೆ, ಅದ್ರ ಬಗ್ಗೆ ಆದರೂ ಆಲೋಚನೆ ಮಾಡಬೇಕಲ್ವ? ಅದನ್ನು ಮಾಡ್ತಾ ಇಲ್ಲ. ಬಹುತೇಕ ಮಠಗಳು ರಾಜಕಾರಣದ ಅಂಗಳಗಳಾಗಿವೆ. ಸರ್ಕಾರಿ ಕೃಪಾಕೋಶ ಪೋಷಿತ ಮಠಾಧೀಶರುಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಕೆಲವು ಮಠಗಳು ಹಣಕಾಸಿನ ವ್ಯವಹಾರಗಳನ್ನು ನಡೆಸ್ತಾ ಇವೆ ಅನ್ನೋ ಆರೋಪ ಇದೆ. ಬ್ಲ್ಯಾಕ್ ಆ್ಯಂಡ್ ವೈಟ್ನಿಂದ ಹಿಡಿದುಬಿಟ್ಟು ನಡೆಸ್ತಾರೆ ಅನ್ನೋ ದೂರುಗಳು ಕೂಡ ಇವೆ. ಸೊ ಇವು ಇನ್ನೂ ಈ ಸರ್ಕಾರಿ ಕೃಪಾಪೋಷಿತ ಸ್ವಾಮಿಗಳು ಒಂದು ಕಡೆ ಆದರೆ ರಾಜಕಾರಣಿಗಳ ಬಾಲ ಬಡಿಯೋರು ಹೇಳಿದೆ. ಚಿತ್ರದುರ್ಗದ ಮುರುಘಾ ಶರಣರು ಶರಣರು ಅವ್ರ ಬಗ್ಗೆ ತುಂಬ ಜನ ಗೌರವದಿಂದ ಮಾತನಾಡ್ತಾರೆ. ಅವರು ಕಾಂಗ್ರೆಸ್ ಕಾರ್ಯಕ್ರಮಗಳಲ್ಲಿ ಪಾಲು, ನೀವು ಪಕ್ಷಾತೀತರಾಗಿರಬೇಕು.
ನೀವು ಕಾಂಗ್ರೆಸ್ನವ್ರ ಜೊತೆ ವೇದಿಕೆಯನ್ನು ಹಂಚ್ಕೋತೀರಿ, ಇನ್ನು ಕೆಲವು ಸ್ವಾಮಿಗಳು ಬಿ ಜೆ ಪಿ ಜೊತೆ ವೇದಿಕೆ ಹಂಚ್ಕೋತಾರೆ. ನೀವೆಲ್ಲ ರಾಜಕಾರಣಿಗಳ ಹಿಂಬಾಲಕರಾಗಿ ನೀವು ಸಾಧು ಸಂತರ ಉಳಿದೇ ಇಲ್ಲ, ಆ ನೈತಿಕತೆನೇ ಕಳ್ಕೊಬಿಟ್ಟಿದ್ದೀರಿ ನೀವು. ನಿಮಗೆ ನಿಮ್ಮ ನೀವು ಮಠಾಧೀಶರಾದರೆ ನಿಮ್ಮ ಕೆಲಸ ಏನು? ನೀವು ಲಿಂಗಾಯತ ಮಠಾಧೀಶರಾದರೆ ನೀವು ಸಾಮಾಜಿಕ ಬದಲಾವಣೆ, ಬಸವಣ್ಣ ಹೇಳಿದ ಮಾತುಗಳೇನಿವೆ ಅದನ್ನು ಅನುಸರಿಸಬೇಕು. ಬಸವಣ್ಣ ಕಂಡ ಕನಸನ್ನು ಸಾಕಾರಗೊಳಿಸೋದಕ್ಕೆ ಯತ್ನ ಮಾಡಬೇಕು. ಆದರೆ ನೀವು ಒಂದೊಂದು ಈ ರಾಜಕಾರಣದ ದ್ವೀಪಗಳಾಗಿ ಪರಿವರ್ತನೆ ಆಗಿಬಿಟ್ಟಿದ್ದೀರಿ. ಬಹುತೇಕ ಸ್ವಾಮಿಗಳು, ಹಲವು ಸ್ವಾಮಿಗಳ ಮೇಲೆ ಅತ್ಯಾಚಾರದ ಆರೋಪಗಳಿವೆ, ಭ್ರಷ್ಟಾಚಾರದ ಆರೋಪಗಳಿವೆ, ಕೇಸ್ಗಳು ಕೋರ್ಟ್ನಲ್ಲಿ ನಡೀತಿವೆ, ಕೆಲವನ್ನು ಹಾಗೆ ಮುಚ್ಚಾಕಲಾಗ್ತಾ ಇದೆ. ಇವರು ಈಗ ರಾಜಕೀಯ ಅಧಿಕಾರಕ್ಕಾಗಿ ಈ ಹಪಹಪಿಸುವ ಸ್ಥಿತಿ ನಿರ್ಮಾಣ ಆಗಿದೆ. ಅದು ಇತ್ತೀಚಿನ ವರ್ಷಗಳ ಬೆಳವಣಿಗೆ. ಅದು ರಾಮ ಮಂದಿರ ನಿರ್ಮಾಣದ ಸಂದರ್ಭದಲ್ಲಿ ಪೇಜಾವರ ಶ್ರೀಗಳು ವಿಶೇಷ ತೀರ್ಥ ಶ್ರೀಪಾದರು ಪಕ್ಕಾ ರಾಜಕಾರಣಿಯಾಗಿ ಪರಿವರ್ತನೆ ಆಗಿದ್ದರು. ಈಗ ಅವರ ಶಿಷ್ಯರಾಗಿದ್ದವರು ಏನು ಪಟ್ಟಕ್ಕೆ ಬಂದಿದ್ದಾರೆ, ಅವರು ಪೇಜಾವರರು ಅಟ್ಲೀಸ್ಟ್ ಅವ್ರ ಹತ್ರ ನೀವು ಸಂವಾದ ನಡೆಸ್ಬೋದಾಗಿತ್ತು, ಜಗಳ ಆಡ್ಬೋದಾಗಿತ್ತು. ಇವರು ಇನ್ನೂ ಹಾರಿಬಲ್, ಇವರ ಮಾತುಗಳು ಕೂಡ ಬೆಂಕಿ ಹಚ್ಚೋದೇನೆ. ಮುಸ್ಲಿಂ ನಿಯೋಗ ಬಂದಾಗ ಅವ್ರು ಯಾವ ರೀತಿ ನಡ್ಕೊಂಡು ಉಡುಪಿಯಲ್ಲಿ ಅನ್ನೋದು ನಮ್ಗೆ ಗೊತ್ತಿದೆ. ಅಂದರೆ ಇವತ್ತಿನ ರಾಜಕಾರಣವನ್ನು ಮಠಾಧೀಶರೇ ನಿಯಂತ್ರಿಸುವ ಒಂದು ಸ್ಥಿತಿ ಬಂದಿದೆ ಅನ್ನೋದು. ಮಠಾಧೀಶರ ನಿಯಂತ್ರಣ ರಾಜಕಾರಣದ ಮೇಲೆ ಕಾಣ್ತಾ ಇದೆ. ಹಂತ ಹಂತವಾಗಿ ರಾಜಕಾರಣಿಗಳ ಸ್ಥಾನವನ್ನು ಮಠಾಧೀಶರುಗಳು ಕಸಿದುಕೊಳ್ತಿದ್ದಾರೆ. ಈ ಮೂರ್ಖ ರಾಜಕಾರಣಿಗಳಿಗೆ ಅದರ ಅರಿವೇ ಇಲ್ಲ. ಅವರು ನಿಯಂತ್ರಿಸಿದಂತೆ ಇವರು ನಡೆಯುವ ಒಂದು ವಾತಾವರಣ ಸಮಾಜದಲ್ಲಿ ಸೃಷ್ಟಿಯಾಗಿದೆ. ಮಠಾಧೀಶರು ಹೇಗಿರಬೇಕು, ಮಠ ಸಂಸ್ಕೃತಿ ಹೇಗಿರಬೇಕು? ಬೇರೆ ಬೇರೆ ಮಠಗಳಿಗೆ ಅವ್ರದ್ದೇ ಆದ ನಿಯಮಗಳಿವೆ, ಬ್ರಾಹ್ಮಣ ಮಠಗಳಿಗೆ ಅವ್ರದ್ದೇ ಆದ ನಿಯಮಗಳಿವೆ, ಒಬ್ಬ ಮಠಾಧೀಶ ಹೇಗಿರಬೇಕು ಅಂತ. ವೀರಶೈವ ಮಠಗಳಿಗೆ ಅವರದ್ದೇ ಆದ ನಿಯಮಗಳಿವೆ, ಲಿಂಗಾಯತ ಮಠಗಳಿಗೆ ಅವರದ್ದೇ ಆದ ನಿಯಮಗಳಿವೆ. ಹಿಂದುಳಿದ ವರ್ಗಗಳ ಮಠಗಳು ಹೊಸದಾಗಿ ಬಂದಿರೋದರಿಂದ ಅವು ತಮ್ಮ ನಿಯಮಗಳನ್ನು ರೂಪಿಸಿಕೊಳ್ಬೇಕಾಗಿದೆ. ಪರಂಪರೆ ಇರುವ ಮಠಗಳು ಆ ಪರಂಪರೆಯನ್ನು ಪಾಲಿಸುವ ಅಗತ್ಯ ಇಲ್ವಾ? ಕೆಲವು ಮಠಾಧೀಶರುಗಳು ಇದ್ದಾರೆ. ಫಾರ್ ಎಕ್ಸಾಂಪಲ್ ನಾನು ಹೇಳಬೇಕು, ಶೃಂಗೇರಿಯವರು ಈ ರಾಜಕಾರಣಗಳು ಇನ್ವಾಲ್ವ್ ಆಗಲ್ಲ. ನಾ ಅಪ್ರಿಸಿಯೇಟ್ ಶೃಂಗೇರಿ ಸ್ವಾಮಿಗಳು ರಾಜಕಾರಣ ಮಾಡೋಕ್ಕೆ ಹೋಗಲ್ಲ, ಯಾವುದೇ ರಾಜಕೀಯ ನಾಯಕರ ಜೊತೆ ಅವರು ವೇದಿಕೆಯನ್ನು ಹಂಚ್ಕೊಳ್ಳಲ್ಲ. ಸೊ ಅದೊಂದು ಮಾದರಿ. ನಿಮಗೆ ನಿಮ್ಮ ಕೆಲಸ ಏನು ಅಂತ ಗೊತ್ತಿರಬೇಕು, ರಾಜಕಾರಣಿಗಳಿಗೆ ರಾಜಕಾರಣ ಕೆಲಸ ಏನು ಅಂತ ಗೊತ್ತಿರಬೇಕು.
You see, ಇವತ್ತಿಗೂ ಕೂಡ ಈ ದೇಶದಲ್ಲಿ ಮಠಾಧೀಶರ ಬಗ್ಗೆ ಒಂದು ಗೌರವ ಇದೆ. ಆ ಗೌರವವನ್ನು ನಾಶಪಡಿಸುವ ಕೆಲಸ ಇವತ್ತಿನ ಬಹುತೇಕ ಮಠಾಧೀಶರುಗಳಿಂದ ನಡೀತಾ ಇದೆ. ಮಠಗಳು ಅಂತಂದರೆ, ಮಠಾಧೀಶರು ಅಂದರೆ ಜನ ಥೂ ಚಿ ಅನ್ನುವ ಸ್ಥಿತಿಯನ್ನು ನಿರ್ ನಿರ್ಮಿಸ್ತಾ ಇದ್ದಾರೆ. ಮಠಾಧೀಶರುಗಳು ಹೇಗಿರಬೇಕು? ಒಂದು ಸಾರ್ವಕಾಲಿಕ ಒಂದು ನಿಯಮ ಇಟ್ಕೊಂಡಿರ್ಬೇಕು ಅವರು. ಜನಸಮಾ ಸಾಮಾನ್ಯರ ಏಳಿಗೆ ಅವರ ಉದ್ದೇಶ ಆಗಿರಬೇಕು ಮಠಾಧೀಶರದ್ದು. ಮೊದಲನೇದಾಗಿ ಸಮಾಜದಲ್ಲಿರುವ ಮೂಢನಂಬಿಕೆಗಳನ್ನು ತೊಡೆದು ಹಾಕೋದಕ್ಕೆ ಅವರು ಯತ್ನ ಮಾಡಬೇಕು. ನೀತಿ ಮತ್ತು ಮೌಲ್ಯಗಳನ್ನು ರೂಪಿಸಬೇಕು ಮತ್ತು ಅದರಂತೆ ನಡೆದುಕೊಳ್ಬೇಕು. ಅತ್ಯಾಚಾರ ಮತ್ತು ಭ್ರಷ್ಟಾಚಾರದ ವಿರೋಧಿಯಾಗಿರಬೇಕು. ಆದರೆ ಅತ್ಯಾಚಾರ ಭ್ರಷ್ಟಾಚಾರಗಳನ್ನು ಮಠಾಧಿಪತಿಗಳೇ ಮಾಡುವಂಥ ಕಾಲಘಟ್ಟದಲ್ಲಿ ಬಂದು ನಿಂತುಬಿಟ್ಟಿದ್ದೇವೆ ನಾವು. ಮಠಗಳು ಮತ್ತು ರಾಜಕಾರಣ ನಡುವೆ ಒಂದು ಅಂತರ ಇರಬೇಕು. ಸೊ ಈ ಇಂಡಿಯಾದ ಪರಂಪರೆಯಲ್ಲಿ ಹಲವಾರು ಸಾಧು ಸಂತರುಗಳು ಮಹಾರಾಜರಿಗೆ ಮಾರ್ಗದರ್ಶಕರಾಗಿದ್ದರು. ಇವರು ರಾಜಕಾರಣಿ ಹತ್ರ ಭಿಕ್ಷೆ ಬೇಡುವ ಒಂದು ಸ್ಥಿತಿಗೆ ಹೋಗಿ ತಲುಪಿಬಿಟ್ಟಿದ್ದಾರೆ. ಯಾವತ್ತೂ ಮಠಾಧೀಶರುಗಳೇ ರಾಜಕಾರಣವನ್ನು ನಿಯಂತ್ರಿಸುವ ಒಂದು ಸ್ಥಿತಿ ಬರೋದಿದೆಯಲ್ಲ, ಅದು ಅಪಾಯಕಾರಿಯಾದ್ದು. ಹಣವಂತ ಮತ್ತು ಸಾಮಾನ್ಯರ ನಡುವೆ ಒಂದೇ ರೀತಿ ನೋಡುವ ಒಂದು ದೃಷ್ಟಿ ಮಠಾಧೀಶರಿಗಿರಬೇಕು. ಎಲ್ಲರೂ ಒಂದೇ ನನಗೆ ಅಂತ, ಬೇರೆ ಬೇರೆ ಧರ್ಮದವರು ಒಂದೇ. ಈ ಸಮಾಜ ಚೆನ್ನಾಗಿರಬೇಕು. ಆ ಸಮಾಜ ಚೆನ್ನಾಗಿರೋದಕ್ಕೆ ಏನು ಮಾಡಬೇಕು ಅನ್ನುವ ಮಾರ್ಗದರ್ಶಕರಾಗಬೇಕಾದವರು ನೀವು ಮಾರ್ಗದರ್ಶಕರಾಗ್ತಾ ಇಲ್ಲ. ಇತ್ತೀಚೆಗೆ ಗಮನಿಸಿ, ಕೆಲವು ಮಠಾಧೀಶರುಗಳು ಯಾವ ಸ್ಥಿತಿಗೆ ತಲುಪಿದ್ದಾರೆ ಅನ್ನೋದು. ನಿನ್ನೆ ಆ ದಿಂಗಾಲೇಶ್ವರ ಸ್ವಾಮೀಜಿ ಅನ್ನುವರು ಒಂದು ಹೇಳಿಕೆ ಕೊಡ್ತಾರೆ. ಎರಡು ಹೇಳಿಕೆಗಳು ಬಂದಿವೆ. ಒಂದು, ಇಡೀ ಫಾರ್ಟಿ ಪರ್ಸೆಂಟ್ ಏನಿದೆ, ನಾವು ಮಠಾಧೀಶರುಗಳು ಕೂಡ ನಮಗೆ ಕಟ್ಟಡ ನಿರ್ಮಾಣಕ್ಕೆ ಅದಕ್ಕೆ ಅದಕ್ಕೆ ಸರ್ಕಾರ ದುಡ್ಡು ಕೊಡಿದ್ರೆ ಅದಕ್ಕೆ ಕಮಿಷನ್ ಕೊಡಬೇಕಾಗತ್ತೆ ಅನ್ನೋದು ಒಂದು ದಿಂಗಾಲೇಶ್ವರರ ಆರೋಪ. ಸರಿ, ನೀವು ಯಾಕೆ ಸರ್ಕಾರದ ದುಡ್ಡು ತಗೋತೀರಿ? ನಿಮ್ಗೆ ಯಾಕೆ ಸರ್ಕಾರದ ದುಡ್ಡು ಬೇಕು? ನೀವು ಬಹುತೇಕ ಮಠಗಳಲ್ಲಿ ಬೇಕಾದಷ್ಟು ಆಸ್ತಿ ಇದೆ, ಇನ್ನೊಂದಿದೆ, ಮತ್ತೆ ಯಾಕಂದ್ರೆ ನಿಮ್ಮ ಸಾಮ್ರಾಜ್ಯವನ್ನು ವಿಸ್ತರಿಸೋದಕ್ಕೆ ನೋಡ್ತೀರಿ? ಸರ್ಕಾರದ ಮುಂದೆ ಯಾಕೆ ಭಿಕ್ಷೆ ಬೇಡ್ತೀರಿ? ಮತ್ತೆ ಈಗ ಬಂದು ಯಾಕೆ ಅಳ್ತೀರಿ? ಅಯ್ಯೋ ಕಮಿಷನ್ ಕೇಳ್ತಾರೆ, ಕಮಿಷನ್ ಕೇಳ್ತಾರೆ. ಈಗ ಬಂದ್ಬಿಟ್ಟು ಹತ್ತಿರ ಸಮಸ್ಯೆ ಬಗೆಹರಿತೇನ್ರಿ? ನೀವು ಯಾಕ್ರಿ ಯಾಕ್ರಿ ಸರ್ಕಾರದ ಬಂದು ಹೋಗಿ ಬಗ್ಗೆ ಏನು ನೈತಿಕತೆ ಇದೆ ಸರ್ಕಾರದ ದುಡ್ಡು ಕೇಳೋದಕ್ಕೆ ನಿಮಗೆ? ಸರ್ಕಾರದ ತೆರಿಗೆ ಹಣ ಅದು ಕೇವಲ ಹಿಂದೂಗಳ ಹಣ ಮಾತ್ರ ಅಲ್ಲ.
ಈ ರಾಜ್ಯದ ಪ್ರತಿಯೊಬ್ಬ ಪ್ರಜೆ, ಹಿಂದೂ ಇರಲಿ, ಮುಸ್ಲಿಂ ಇರಲಿ, ಕ್ರಿಶ್ಚಿಯನ್ ಇರಲಿ, ಅವರೆಲ್ಲ ಕೊಟ್ಟ ತೆರಿಗೆ ಹಣ, ಆ ಹಣ ನಿಮಗೆ ಹಂಚಬೇಕಾ? ನೀವು ಅದನ್ನು ತಗೋಬಿಟ್ಟು ಅಯ್ಯೋ ನಾನು ತರ್ಟಿ ಪರ್ಸೆಂಟ್ ಅಂತ. ದಿಂಗಾಲೇಶ್ವರರು ಇನ್ನೊಂದು ಅಪಾಯಕಾರಿಯಾದ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಅದು ಈ ಭಾವೈಕ್ಯ ದಿನವನ್ನಾಗಿ ಆಚರಿಸೋ ಬಗ್ಗೆ. ಬೊಮ್ಮಾಯಿ ಅವರು ಎಲ್ಲೋ ಹೇಳಿದ್ರಂತೆ, ಗದುಗಿನ ತೋಂಟದಾರ್ಯ ಶ್ರೀಗಳೇನಿದ್ರು ಸಿದ್ಧಲಿಂಗ ಸ್ವಾಮಿಗಳು, ಅವರ ನೆನಪಿನಲ್ಲಿ ಭಾವ ಭಾವೈಕ್ಯ ದಿನವನ್ನು ಆಚರಣೆ ಮಾಡ್ತೀವಿ ಅಂತ. ಹೌದು, ಅವರು ವಿಚಾರವಂತರಾಗಿದ್ದರು, ಅವರ ಹೆಸರಿನಲ್ಲಿ ಮಾಡೋದು ಸರ್ಕಾರದ್ದು ಸ್ವಾಗತಾರ್ಹ. ಅದಕ್ಕೆ ಇವ್ರದ್ದೊಂದು ಕೊಕ್ಕೆ ನಿನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅವರು ತೋಟದ ಶ್ರೀಗಳೇನಿದ್ರು ಸಿದ್ಧಲಿಂಗ ಸ್ವಾಮಿಗಳು, ಅವರು ಆರ್ ಎಸ್ ಎಸ್ ಮತ್ತು ವಿ ಎಚ್ ಪಿಯ ನಿಯಮಗಳನ್ನು ಉಲ್ಲಂಘಿಸಿದ್ದಾರೆ. ಇಂತಹ ಮಾತುಗಳನ್ನು ಲಿಂಗಾಯತ ಮಠ ಪರಂಪರೆಯಲ್ಲಿ ಬಂದವರು, ವೀರಶೈವ ಮಠ ಪರಂಪರೆಯಲ್ಲಿ ಬಂದವರು, ನೀವು ಆರ್ ಎಸ್ ಎಸ್ ಮತ್ತು ವಿ ಎಚ್ ಪಿ ಸಿದ್ಧಾಂತವನ್ನು ನೀವು ಒಪ್ಕೋತಾ ಇದ್ದೀರಿ, ನೀವು ಜನಿವಾರ ಹಾಕತ್ತಿದ್ದೀರಿ, ನೀವು ಹೋ ಇದ್ದಕ್ಕಿದ್ದಾಗ ಹೋಗ್ಬಿಟ್ಟು ನಾಗ್ಪುರದ ನಿಯಂತ್ರಣಕ್ಕೆ ಒಳಗಾಗಿದ್ದೀರಿ, ನಾಗ್ಪುರದ ಸಿದ್ಧಾಂತವನ್ನು ತಾವು ಪ್ರಚುರಪಡಿಸ್ತಿದ್ದೀರಿ. ಆ ಸ್ವಾಮೀಜಿ ಬಗ್ಗೆ ಸಾಕಷ್ಟು ಮಾತನಾಡಿದ್ದಾರೆ ದಿಂಗಾಲೇಶ್ವರರು. ಸಿದ್ಧಲಿಂಗ ಸ್ವಾಮಿಗಳ ಬಗ್ಗೆ. ಪಾಪ ಅವ್ರು ಇವತ್ತಿಲ್ಲ, ಈಗ ಕುತ್ಕೊಂಡು ಅವ್ರ ಬಗ್ಗೆ ಉಗಿಯೋದು. ದಿಂಗಾಲೇಶ್ವರ ಸ್ವಾಮಿಗಳಿಗೆ ಏನು ಅಂತ ಗೊತ್ತು, ಹುಬ್ಳಿ ಮೂರು ಸಾವಿರ ಮಠದ ಏನಾಯಿತು ಅಂತ ಗೊತ್ತು, ಇತಿಹಾಸ ಎಲ್ಲ ಗೊತ್ತಿಲ್ವ ನಮಗೆ? ಯಾಕಾಗಿ ಮಾಡ್ತಾಯಿದ್ದೀರಿ? ಈಗ ಯಾಕೋ ಬೊಮ್ಮಾಯಿ ಮೇಲೆ ಬೇಜಾರು ಬಂದಿದೆ ನಿಮಗೆ, ಬೊಮ್ಮಾಯಿ ಅವ್ರನ್ನ ಬಾಯಿ ಬಂದಾಗ ಬೈಯೋದು, ಅವ್ರು ಕರೆದುಬಿಟ್ಟು ನಿಮಗೆ ಸನ್ಮಾನ ಮಾಡಿ ಏನು ಮಾಡಬೇಕು ಮಾಡಿಬಿಟ್ರೆ ಅವ್ರು ಹೊಗಳ್ಕೊಂಡು ಹೋಗೋದು. ಇದೊಂದು ಉದಾಹರಣೆ ಕಣ್ರಿ. ಈ ಸ್ವಾಮೀಜಿಗಳು ಇವತ್ತು ಯಾವ ಹಂತಕ್ಕೆ ತಲುಪಿದ್ದಾರೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಇನ್ನೊಬ್ಬರು ಅವರ ಉಜಿರೆ ಸಮೀಪದ ಸ್ವಾಮಿ ಅಂತ ಕಾಣುತ್ತೆ, ಅವರು ನಿನ್ನೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಏನದು ಹೇಳಿಕೆ? ಮುಂಬರ್ ಮುಂದಿನ ಚುನಾವಣೆಯಲ್ಲಿ ಸುಮಾರು ಐವತ್ತು ಸ್ಥಾನಗಳಲ್ಲಿ ನಾವು ಸ್ಪರ್ಧಿಸ್ತೀವಿ ಸ್ವಾಮಿಗಳು ಅಂತ. ಬಿ ಜೆ ಪಿ ಟಿಕೆಟ್ನಿಂದ ಸ್ಪರ್ಧಿಸ್ತಾರೋ, ಕಾಂಗ್ರೆಸ್ನಿಂದ ಸ್ಪರ್ಧಿಸ್ತಾರೋ, ಜೆ ಡಿ ಎಸ್ನಿಂದ ಸ್ಪರ್ಧಿಸ್ತಾರೋ ಗೊತ್ತಿಲ್ಲ. ಐವತ್ತು ಸ್ವಾಮಿಗಳು ನಾವು ಸಮಾಜವನ್ನು ಸರಿಪಡಿಸ್ ಅಲ್ರಿ, ನಿಮಗೆ ನಿಮಗಿರುವ ಈಗಿನ ಅಧಿಕಾರ ನಿಮ್ಮ ಇದರಲ್ಲೇ ಸಮಾಜ ಸರಿಪಡಿಸ್ರಪ್ಪ, ನಿಮಗೆ ಯಾಕೆ ರಾಜಕಾರಣ? ಐವತ್ತು ಐವತ್ತು ಸ್ವಾಮಿಗಳು ಸ್ಪರ್ಧೆ ಮಾಡ್ತಾರೆ. ಅದಕ್ಕೆ ಇನ್ನೊಂದು ಹೇಳ್ತಾರೆ, ನಮಗೆಲ್ಲ ಮಾದರಿ ಅಂದರೆ ಯೋಗಿ ಆದಿತ್ಯನಾಥ್ ಅಂತ. ಅಂದರೆ ಇವರ ಮನಸ್ಸಿನಲ್ಲಿ ಏನಿದೆ? ಯೋಗಿ ಆದಿತ್ಯನಾಥ್ ಅವರ ಮಾದರಿ ಯಾವುದು ದೇಶಕ್ಕೆ ಗೊತ್ತು. ಆ ಮಾದರಿಯನ್ನು ಕರ್ನಾಟಕದಲ್ಲಿ ತರ್ತೀರಾ? ಕರ್ನಾಟಕದ ಭವ್ಯ ಪರಂಪರೆಯನ್ನು ನಾಶಪಡಿಸ್ತೀರಾ? ಕರ್ನಾಟಕದ ಜನರ ನಡುವೆ ವಿಷ ಬಿತ್ತೀರಾ?
ಜನರನ್ನು ಡಿವೈಡ್ ಮಾಡ್ತೀರಾ? ಯಾವ ಸ್ಥಿತಿಗೆ ನೀವು ತಲುಪಿದ್ದೀರಿ? ನೀವು ಬುದ್ಧಿ ಹೇಳಬೇಕಾದ್ದು ಇವತ್ತು ಇವತ್ತು ಸಮಾಜದಲ್ಲಿ ಏನೇನು ನಡೀತಿದೆ ಅದಕ್ಕೆ ಯಾರ್ಯಾರು ಪಾಲುದಾರರು ಭಾಗಿದಾರರು ಅವ್ರಿಗೆ ಬುದ್ಧಿ ಹೇಳಬೇಕಾಗಿತ್ತು ನೀವು. ಯಾವ್ಯಾವ ರೀತಿ ಪ್ರಚಾರಗಳು ನಡೀತಾ ಇದೆ ಗೊತ್ತಾ? ಭಾಳಷ್ಟು ವಾಟ್ಸಪ್ ಗ್ರೂಪ್ನಲ್ಲಿ ನಡೀತಾ ಇರೋದು ನೋಡಿದ್ರೆ ನನಗೆ ಇದು ರಾಜ್ಯದ ಭವಿಷ್ಯದ ಬಗ್ಗೆ ಭಯ ಆಗ್ತಾ ಇದೆ. ಕೊಚ್ಚು ಕೊಲ್ಲು ಅನ್ನೋದು ನಡೀತಾ ಇದೆ, ಟಾರ್ಗೆಟ್ ಮಾಡ್ತಿದ್ದಾರೆ. ಮುಸ್ಲಿಂ ಕೆಲವು ಯುವಕರು ಕೂಡ ಒಂದು ಮಿತಿಯನ್ನು ಮೀರಿ ವರ್ತನೆ ಮಾಡಿದರು ಅನ್ನೋದು ನಿಜ. ಅವರು ಹುಬ್ಬಳ್ಳಿಯಲ್ಲಿ ಏನು ಮಾಡಿದ್ರು ಅದು ಸ್ವೀಕಾರಾರ್ಹ ಅಲ್ಲ. ಅವರಿಗೆ ಬುದ್ಧಿ ಹೇಳಬೇಕು, ಮೌಲ್ಯಗಳು ಇನ್ನೊಬ್ಬರು ಅವ್ರ ಸಮಾಜದವರು ಅವ್ರಿಗೆ ಬುದ್ಧಿ ಹೇಳಬೇಕು. I S I S I S ಐಗೆ ಇನ್ನೊಂದಕ್ಕೆ ಮತ್ತೊಂದಕ್ಕೆ ಜೈಕಾರ ಆಗ್ತಾ ಮಾಡಬಾರ್ದು ಆ ಕೆಲಸಗಳನ್ನು. ಪರಿಸ್ಥಿತಿ ಇನ್ನೊಂದಷ್ಟು. ಆದರೆ ತಪ್ಪು ಎರಡು ಕಡೆಯೂ ಇದೆ ಅನ್ನೋದನ್ನು ಯಾಕೆ ಹೇಳಲ್ಲ? ಎರಡು ಕಡೆ ಹಿಂದೂಗಳಲ್ಲಿ ಮುಸ್ಲಿಮರಲ್ಲಿ ಇಬ್ಬರಲ್ಲೂ ತಪ್ಪಿದೆ. ಮುಸ್ಲಿಂ ಜನಾಂಗದ ಧರ್ಮಗಳು ಇನ್ನೊಬ್ಬರು ಮುಸ್ಲಿಂ ಹುಡುಗರಿಗೆ ದಾರಿ ತಪ್ಪಿದವ್ರಿಗೆ ಬುದ್ಧಿ ಹೇಳಬೇಕು. ಹಿಂದಿ ಹಿಂದೂ ಧರ್ಮಗುರುಗಳು ಹಿಂದೂ ತಪ್ಪಿದ ಹುಡುಗರಿಗೆ ಬುದ್ಧಿ ಹೇಳಬೇಕು. ನೀವು ಹಿಂದೂ ಧರ್ಮಗುರುಗಳು ಗುರುಗಳು ನೀವು ಹಾದಿ ತಪ್ಪಿದ ಹುಡುಗರಿಗೆ ಬುದ್ಧಿ ಹೇಳೋದಕ್ಕಿಂತ ಮೊದಲು ಅಲ್ಲಿ ಬೆಂಕಿ ಹಚ್ಚಿ ತುಪ್ಪ ಸುರಿತೀರಿ ಇನ್ನಷ್ಟು ಅನ್ನೋದ್ರ ಬಗ್ಗೆ. ಅದನ್ನ ಯಾವ ಹೆಸರಿನಲ್ಲಿ ಮಾಡ್ತೀರಿ? ಹಿಂದೂ ಧರ್ಮದ ಹೆಸರಿನಲ್ಲಿ ಮಾಡ್ತೀರಿ. ಹಿಂದೂ ನನ್ನ ಹಿಂದೂ ಧರ್ಮ ಅಷ್ಟು ಕೆಟ್ಟ ಹೋಗಿಲ್ಲ, ನನ್ನ ಯಾವ ಧರ್ಮವೂ ಅಷ್ಟೇ. ಮೂಲಭೂತವಾಗಿ ಹಿಂದೂ ಧರ್ಮ ಆಗಲಿ, ಮುಸ್ಲಾಂ ಆಗಲಿ, ಕ್ರಿಶ್ಚಿಯಾನಿಟಿ ಆಗಲಿ, ಎಲ್ಲವೂ ಅದ್ಭುತವಾದ ಧರ್ಮಗಳೇ. ಯಾರ್ಯಾರ ನಂಬಿಕೆ ಇದೆಯೋ ಅವರು ಅನುಸರಿಸ್ತಾರೆ, ಆ ಧರ್ಮವನ್ನು ಪರಿಪಾಲನೆ ಮಾಡ್ತಾರೆ. ಆದರೆ ಈ ಮಧ್ಯವರ್ತಿಗಳಿರ್ತಾರಲ್ಲ, ಈ ಧರ್ಮದ ನಾವೇ ಧರ್ಮದ ಪರವಾಗಿರುವವರು ಬಟ್ಟಂಗಿಗಳು, ಅವರು ಮೌಲ್ವಿಗಳಿರ್ಬೋದು, ಫಾದರ್ಗಳಿರ್ಬೋದು, ಈ ಇವರು ಇರ್ಬೋದು, ಮಠಾಧೀಶರುಗಳಿರ್ಬೋದು, ಅವರು ನಾಶಪಡಿಸುವ ಕೆಲಸವನ್ನು ಮಾಡ್ತಾರೆ. ಆದರೆ ಹಿಂದೂ ಧರ್ಮಗಳು ಇವತ್ತು ಮಾಡ್ತಾ ಇರುವಂಥ ರಾಜಕಾರಣ ಏನಿದೆ ಅದನ್ನು ಬೇರೆ ಧರ್ಮದವ್ರು ಮಾಡಲ್ಲ. ಇಡೀ ರಾಜಕಾರಣವನ್ನು ನಿಯಂತ್ರಿಸುವಂಥದ್ದು, ಸರ್ಕಾರವನ್ನು ನಿಯಂತ್ರಿಸುವಂಥದ್ದು, ಬ್ಯೂರೋಕ್ರಸಿಯನ್ನು ನಿಯಂತ್ರಿಸುವುದಂತ ಆ ಸ್ಥಿತಿಗೆ ಇವತ್ತು ಈ ಸಮಾಜ ಬಂದಿದೆ. ಸೊ ಆದ್ದರಿಂದ ನಮಗಿವತ್ತು ಬೇಕಾದದ್ದು ನಿಜವಾದ ಧರ್ಮಗುರುಗಳು, ಮಠಾಧೀಶರುಗಳು ಬೇಕಾಗಿದೆ. ಸಮಾಜವನ್ನು ತಿದ್ದುವಂಥವ್ರು ಬೇಕಾಗಿದೆ. ಸಮಾಜದ ಒಳಗಡೆ ಸೌಹಾರ್ದತೆಯನ್ನು ಮೂಡಿಸುವವರು ಬೇಕಾಗಿದೆ. ದಾರಿ ತಪ್ಪಿದವರಿಗೆ ನೀನು ದಾರಿ ತಪ್ಪಿದೀಯಯ್ಯ, ಈ ಕಡೆ ಬಾ ಅಂತ ತಪ್ಪಿದ ದಾರಿಯಿಂದ ಅವರನ್ನು ಸರಿ ದಾರಿಗೆ ತರುವವರು ಬೇಕಾಗಿದೆ. ಆದರೆ ನಮ್ಮ ಹಿಂದೂ ಮಠಾಧೀಶರುಗಳು ಆ ಕೆಲಸವನ್ನು ಮಾಡ್ತಾ ಇಲ್ಲ. ಅವರು ರಾಜಕಾರಣಿಗಳಿಗಿಂತ ದೊಡ್ಡ ರಾಜಕಾರಣಿಗಳಾಗಿದ್ದಾರೆ, ಭ್ರಷ್ಟರಿಗಿಂತ ದೊಡ್ಡ ಭ್ರಷ್ಟರಾಗಿದ್ದಾರೆ, ಕೆಲವರು ಅತ್ಯಾಚಾರಿಗಳಾಗಿದ್ದಾರೆ.
ಸಮಾಜದ ಒಳಗಡೆ ಯಾವುದನ್ನು ತ್ಯಜಿಸಿ ಮಠಾಧೀಶರಾಗಬೇಕೋ ಅದನ್ನು ಅಪ್ಪಿಕೊಂಡು ಇಡೀ ಮಠ ಪರಂಪರೆಯನ್ನು ನಾಶಪಡಿಸ್ತಿದ್ದಾರೆ. ಆ ಮೂಲಕ ಹಿಂದೂ ಧರ್ಮವನ್ನು ಕೂಡ ಅವರು ಅವಹೇಳನಕ್ಕೆ ಗುರು ಮಾಡ್ತಿದ್ದಾರೆ. ನಮ್ಮೆಡೆಗೆ ಎಲ್ಲರೂ ಬೆಟ್ಟು ತೋರುವಂತೆ ಮಾಡ್ತಿದ್ದಾರೆ. ಸಮಾಜ ಬದಲಾಗಬೇಕು ಅಂದರೆ ಮೊದಲು ಮಠಾಧೀಶರುಗಳು ಬದಲಾಗಲಿ, ಅವರು ತಮ್ಮ ರಾಜಕೀಯ ಆಸೆಗಳನ್ನು ಬಿಡಲಿ. ನೀವು ಎಲ್ಲ ಆಸೆಗಳನ್ನು ಇಟ್ಟುಕೊಂಡು ಯಾವುದೋ ಪೀಠವನ್ನು ಏರಿ ಮಠಾಧೀಶರಾಗಬೇಡಿ. ಯಾಕಂದರೆ ಮಠಗಳಿಗೆ ಪರಂಪರೆ ಇರುತ್ತೆ. ಅದಕ್ಕೆ ನಾನು ಹೇಳಿದೆ, ಶೃಂಗೇರಿ ಸ್ವಾಮಿಗಳ ಉದಾಹರಣೆ ಹೇಳಿದೆ. ದಯವಿಟ್ಟು ಶೃಂಗೇರಿ ಸ್ವಾಮಿಗಳು ಹೇಗೆ ರಾಜಕಾರಣಿಗಳಿಂದ ದೂರ ಇರ್ತಾರೋ, ರಾಜಕಾರಣಿಗಳ ಜೊತೆ ವೇದಿಕೆಯನ್ನು ಹಂಚಿಕೊಳ್ಳಲ್ವೋ, ಹಾಗೆಯೇ ಉಳಿದವರು ಮಾಡಲಿ, ರಾಜಕಾರಣವನ್ನು ದೂರದಲ್ಲಿ ಇಡಲಿ. ಬೇಕಾದ್ರೆ ಬುದ್ಧಿ ಹೇಳಬೇಕಾದ್ರೆ ಹೇಳಿ, ಆದರೆ ಪಾಲುದಾರರಾಗಬೇಡಿ ಅಂತ ಹೇಳ್ತಾ ಇವತ್ತಿನ ಸುದ್ದಿ ವಿಶ್ಲೇಷಣೆ ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.